ಲೋ ಮಗ ರಾಜು, ರಮೇಶ, ನಾನು ಹೇಳೋದು ಮಾತು ಕೇಳ್ರು ಪ್ಲೀಸ್ ಕಣ್ರು. ಇವತ್ತು ನಾವು ಶಾಲೆಗೆ ಹೋಗೋದು ಬೇಡ. ಯಾಕಂದ್ರೆ ಶಾಲೆಗೆ ಹೋಗಿದ್ರೆ ನಮಗೆ ಇವತ್ತು ಕೆಲಸ ಕೊಡ್ತಾರೆ ಕಣೋ. ಯಾರು ಮಾಡೋದು ಹೇಳು? ಯಾರು ಬಂದಿಲ್ಲ, ಏನು ಪಾಠ ಮಾಡಲ್ಲ, ಏನಿಲ್ಲ. ನಾನು ನಿಧಾನ ಹೇಳ್ತೀನಿ, ಯಾರಿಗೂ ಕೇಳಿಸ್ಬಾರ್ದು. ಇದು ಸೀಕ್ರೆಟ್ ಪ್ಲಾನಿಂಗ್ ಕಣೋ. ಏನು ಗೊತ್ತಾ? ಹಾ, ನಾವು ನಮ್ಮ ಶಾಲೆ ಹಿಂದೆ ಪಾರ್ಕ್ ಇದೆ ಅಲ್ಲ, ನಾವು ಆ ಪಾರ್ಕಲ್ಲಿ ಹೋಗಿ ಕುತ್ಕೊಳ್ಳೋಣ ಕಣೋ. ಶಾಲೆಗೆ ಬಂಕ್ ಹಾಕೋಣ. ಇವತ್ತು ಕ್ಲಾಸಿಗೆ ಹೋಗೋದೇ ಬೇಡ. ಶಾಲೆಗೆ ಹೋಗಿದ್ರೆ ಅಲ್ಲ ನಮಗೆ ಕೆಲಸ ಕೊಡ್ತಾರೆ ಕಣೋ. ನಾವೆಲ್ಲ ಕೆಲಸ ಮಾಡಬೇಕು, ಕಸ ಗುಡಿಸ್ಬೇಕು, ಒರೆಸ್ಬೇಕು, ಬೆಂಚ್ ಎತ್ತಬೇಕು, ಎಲ್ಲ ಮಾಡ್ಬೇಕು ಕಣೋ. ಬೇಡ ನಾವು ಶಾಲೆಗೆ ಹೋಗೋದು. ನನ್ನ ಮಾತು ಕೇಳು, ಒಪ್ಕೋ. ಐಫ್ವಾ, ಸೂಪರ್ ಕಣೋ ಪ್ರಮೋದ, ಸೂಪರ್ ಪ್ಲಾನಿಂಗ್. ನಾನು ಕೂಡ ನಿಧಾನ ಹೇಳ್ತೀನಿ, ಯಾರಿಗೂ ಕೇಳಿಸ್ಬಾರ್ದು. ಲೋ ಮಗ, ನಾನು ಕೂಡ ನಿನಗೆ ಇದೇ ಹೇಳ್ಬೇಕಂತಿದ್ದೆ ಕಣೋ. ನನ್ನ ಮನ್ಸು ನನ್ನ ಮನ್ಸಿನ ಮಾತು ನೀನು ಹೇಳ್ಬಿಟ್ಯಾ. ಬಾ ಬಾ, ಇಲ್ಲಿ ಹುಡುಗಿಯರಿದ್ದಾರೆ, ಇವ್ರು ನಮಗೆ ನೋಡ್ಬಿಟ್ಟಿದ್ರೆ ಮತ್ತೆ ಏನಿಲ್ಲ, ಮೇಷ್ಟ್ರ ಹತ್ರ ಹೇಳ್ಕೊಡ್ತಾರೆ ಕಣೋ, ನಾವು ಶಾಲೆಗೆ ಬಂದು ಕೂಡ ಕ್ಲಾಸ್ಗೆ ಬಂದಿಲ್ಲ ಅಂತ. ಬನ್ನಿ ಬನ್ನಿ, ನಾವು ಸೀದಾ ಪಾರ್ಕಿಗೆ ಹೋಗೋಣ. ಪಾರ್ಕಲ್ಲಿ ಹೋಗಿ ಒಳ್ಳೆ ಮಜಾ ಮಾಡೋಣ, ಕ್ಲಾಸ್ಗೆ ಹೋಗೋದು ಬೇಡ. ರೋ ರೋ ತಡೀರೋ, ನಿಲ್ರೋ, ಒಂದ್ ನಿಮಿಷ ಮಾತ್ ಕೇಳ್ರೋ. ಏ ರಮೇಶ, ಬಾರೋ ಬಾರೋ, ನಿಂದು ಒಂದು ಮಾತು ಕೇಳ್ಬೇಕಂತೆ. ಮಾತು ಏನ್ ಮಾತು ಕೇಳೋದು? ಬಾ ಬಾ, ನಾವು ಎಂಜಾಯ್ ಮಾಡೋಣ, ಇಲ್ಲಿ ಪಾರ್ಕಲ್ಲಿ ಆಟ ಆಡೋಣ ಬಾ. ಅಲ್ಲೋ, ನನಗೆ ನನಗೆ ಯಾಕೋ ಹೆದರಿಕೆ ಆಗ್ತಿದೆ ಕಣ್ರು, ಎದೆ ಎಲ್ಲ ಡಗ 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 ಆಗ್ತಿದೆ. ನಾನು ಒಂದ್ಸತಿನೂ ಶಾಲೆಗೆ ಬಂಕ್ ಹಾಕಿಲ್ಲ ಗೊತ್ತಾ, ಇದೇ ಫಸ್ಟ್. ನಾನು ಯಾವತ್ತೂ ಕ್ಲಾಸ್ ಅಟೆಂಡ್ ಮಾಡ್ತೀನಿ. ನಾನು ಮನೆಯಲ್ಲಿ ಶಾಲೆಗೆ ಹೋಗ್ತೀನಿ ಅಂತ ಇವತ್ತು ಹೇಳಿ ಬಂದು ಇಲ್ಲಿ ಪಾರ್ಕಿಗೆ ಬಂದಿದ್ದೀನಿ ಅಲ್ಲ, ಅದಕ್ಕೆ ನನಗೆ ತುಂಬ ಹೆದರಿಕೆ ಆಗ್ತಿದೆ. ರೋ, ನಮ್ಮ ಮನೆಯಲ್ಲಿ ಗೊತ್ತಾಗಿದ್ರೆ ಏನಿಲ್ಲ, ನನಗೆ ಕೊಂದು ಬಿಡ್ತಾರೆ ಕಣ್ರು. ಹ್ಮ್ ಹೆದ್ರ ಪುಕ್ಳ, ಹೆದ್ರ ಪುಕ್ಳ ನನ್ನ ಮಗನೇ ರಮೇಶ, ಹೆದ್ರುಕೊಂಡು ಸಾಯ್ಬೇಡು. ಯಾವತ್ ನೋಡಿದ್ರು ಹೆದರ್ತೀಯಪ್ಪ ನೀನು. ಹಿಂಗ್ ಹೆದ್ರಿದ್ರೆ ಅಲ್ಲ ನಿಂದು ಏನು ಆಗಲ್ಲ ಬಿಡು, ಹ್ಮ್ ಸಾಧ್ಯನೇ ಇಲ್ಲ. ನೀನು ಇಲ್ಲಂದ್ರೆ ಒಂದು ಕೆಲಸ ಮಾಡು, ಹೋಗು, ನೀನ್ ಸೀದಾ ಕ್ಲಾಸ್ಗೆ ಹೋಗು, ಅಲ್ಲಿ ಕೆಲಸ ಕೊಡ್ತಾರೆ, ಎಲ್ಲ ಕೆಲಸ ನೀನೇ ಮಾಡು ಹೋಗು. ನಾವು ಇಲ್ಲೇ ಇಲ್ಲಿ ಒಳ್ಳೆ ಮಜಾ ಮಾಡ್ತೀವಿ, ಒಳ್ಳೆ ಆಟ ಆಡ್ತೀವಿ, ನೀನ್ ಬರಬೇಡ ಹೋಗು. ಹೌದು ಕಣೋ ರಮೇಶ, ಹೋಗ್ ನೀನು, ನೀನು ಬರಬೇಡ, ನಾವು ಕ್ಲಾಸ್ಗೆ ಬಂಕ್ ಹಾಕ್ತೀವಿ. ಅಲ್ಲಿ ಶಾಲೆಗೆ ಹೋಗಿದ್ರೆ ಕೆಲಸ ಮಾಡ್ಬೇಕಾಗತ್ ಕಣೋ, ನಿನ್ಗೆ ಹೇಳಿದ್ರೆ ಗೊತ್ತಾಗ್ತಿಲ್ವಾ? ಏನ್ ಹೆದರ್ತಾನೋ ಏನೋ ಇವನು. ಅದು ಅದು ನಿನಗೆ ಎಕ್ಸ್ಪೀರಿಯನ್ಸ್ ಇದೆ ಕಣ್ರು, ಶಾಲೆಗೆ ಬಂಕ್ ಹಾಕಿ. ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಇದೇ ಫಸ್ಟ್. ನಾನು ಒಳ್ಳೆ ಹುಡುಗ ಗೊತ್ತಾ, ಯಾವತ್ತು ನಾನು ಶಾಲೆಗೆ ಬಂಕ್ ಹಾಕಿಲ್ಲ, ಇದೇ ಫಸ್ಟ್. ಹಂಗಾಗಿ ನನಗೆ ಹೆದರಿಕೆ ಆಗ್ತಿರೋದು. ಓಹ್, ಒಳ್ಳೆ ಹುಡುಗ ಅಂತ ಇವನು, ಒಳ್ಳೆ ಹುಡುಗ. ಯಾರಿಗೂ ಹೇಳ್ಬೇಡ ನೀನ್ ನನ್ನ ಮಗನೇ, ನೀನ್ ಎಷ್ಟು ಒಳ್ಳೆಯವನಂತ ನಮ್ಗೆ ಎಲ್ಲ ಗೊತ್ತಿದೆ. ಹ್ಮ್ ಇಲ್ಲಾಂದ್ರೆ ಹೋಗು, ಯಾಕೆ ಬರ್ತೀಯಾ? ಬರಬೇಡ ನೀನು, ನಾವಿಲ್ಲಿ ಆಟ ಆಡ್ತೀವಿ, ಹೋಗ್ ನೀನ್. ಇಲ್ಲ ಇಲ್ಲ ಕಣ್ರು, ಏನು ಆಗಲ್ಲ, ನಾನು ಹೆದ್ರಲ್ಲ ಹೆದ್ರಲ್ಲ, ನಾನು ಕೂಡ ಬರ್ತೀನಿ. ಆ, ಅಲ್ಲಿ ಶಾಲೆಗೆ ಹೋಗಿ ಕೆಲಸ ಯಾರು ಮಾಡೋದು? ಆ, ಮೇಷ್ಟ್ರು ಕೆಲಸ ಕೊಡ್ತಾರೆ, ನೀವು ಹೇಳೋದು ಸರಿ, ಇರ್ಲಿ, ನಾನು ಬರ್ತೀನಿ, ಆಟ ಆಡೋಣ ಬನ್ನಿ. ಹ್ಮ್ ಹ್ಮ್ ಬಾ. ಅಲ್ಲ ಕಣ್ರು, ಪಾರ್ಕಲ್ಲಿ ಯಾರು ಕಾಣ್ತಾನೆ ಇಲ್ಲ, ಒಂದ್ ಕೋಳಿ ಮರಿ ಇಲ್ಲಪ್ಪ, ಯಾರೂ ಇಲ್ಲ. ಮಗ, ಇಷ್ಟು ಬೆಳಗ್ ಬೆಳಗ್ ಮುಂಚೆ ಯಾರಿರ್ತಾರೆ ಹೇಳು? ಪಾರ್ಕಿಗೆ ಜನ ಬರೋದು ಸಂಜೆ ಹೊತ್ತಿಗೆ ನಾಲ್ಕೈದು ಗಂಟೆಗೆ. ಇವಾಗ ಗಂಟೆ ಒಂಬತ್ತುವರೆ. ಆ, ಎಲ್ಲ ಮಕ್ಕಳು ಶಾಲೆಗೆ ಹೋಗಿದ್ದಾರೆ, ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಈ ಟೈಮಲ್ಲಿ ಪಾರ್ಕಲ್ಲಿ ಯಾರು ಇರ್ತಾರೆ? ಬಾ. ನನ್ನ ಮಗನೇ, ನಿಂಗೆ ಎಲ್ಲ ಗೊತ್ತಿದೆ ಈ ಟೈಮಲ್ಲಿ ಪಾರ್ಕಲ್ಲಿ ಯಾರು ಇರಲ್ಲ ಅಂತ, ಆದ್ರೂ ಹೆದರ್ಕೊಂಡು ಸಾಯ್ತೀಯಲ್ಲೋ. ಆಹಾ, ಬಾ. ಅದಕ್ಕೆ ನಾನು ಪಾರ್ಕಿಗೆ ಹೋಗೋಣ ಅಂತ ಪ್ಲಾನಿಂಗ್ ಮಾಡಿದ್ದು, ಗೊತ್ತಾಯ್ತಾ? ಆ, ಇದು ಪ್ರಮೋದ, ಪ್ರಮೋದಂದು ಪ್ಲಾನಿಂಗ್. ರೋ ರೋ, ನೀವು ಮಾತಾಡ್ತಾನೆ ಇರ್ರಿ, ನಾನಿಲ್ಲಿ ಒಳ್ಳೆ ಎಂಜಾಯ್ ಮಾಡ್ತೀನಿ, ನಾನು ಆಟ ಆಡ್ತೀನಿ. ಹೇ ಹೇ ಹೇ, ತಡಿಯೋ ಮಗ, ನಾನು ಕೂಡ ಬಂದೆ. ಹ್ಮ್ ಅಲ್ಲ ಕಣ್ರು, ಆ, ಇಲ್ಲಿ ಇಷ್ಟು ದೊಡ್ಡ ಪಾರ್ಕ್ ಇದೆ ಅಲ್ಲ, ಇದ್ರ ಒಳಗೆ ಸ್ವಿಮ್ಮಿಂಗ್ ಪೂಲ್ ಇಲ್ವಾ? ನಾನು ಒಂದ್ಸತಿನೂ ಇಲ್ಲಿ ಬಂದಿಲ್ಲ ಕಣ್ರು. ಅದಕ್ಕೆ ಹೇಳೋದು ಎಲ್ಲ ಕಡೆ ತಿರ್ಗ್ಬೇಕಂತ, ಬರೀ ಶಾಲೆಗೆ ಹೋಗೋದಲ್ಲ. ಆ ನಿನ್ಗೆ ಏನ್ ಗೊತ್ತಿಲ್ಲ ಕಣೋ, ಪೆದ್ದು ಪೆದ್ದು ನನ್ ಮಗ ನೀನು, ಮನೆಯಲ್ಲೇ ಇರ್ತೀಯ, ಮನೆಯಿಂದ ಶಾಲೆಗೆ, ಶಾಲೆಯಿಂದ ಮನೆಗೆ ನೀನು. ಆ ಜಗತ್ತು ಜಗತ್ ನೋಡಿಲ್ಲ ನೀನು. ಲೋ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇಲ್ಲ, ಇದು ಮಕ್ಳು ಮಕ್ಳು ಆಟ ಆಡೋದು ಪಾರ್ಕ್ ಇದು ಅಷ್ಟೇ. ಓ, ಅಷ್ಟೇನಾ? ನಾನು ಏನಿಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಅನ್ಕೊಂಡಿದ್ದೆ. ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಬರ್ರು. ಸ್ವಿಮ್ಮಿಂಗ್ ಪೂಲ್ ಎಲ್ಲಿದೆ? ಏ ಏ ಇವನಿಗೆ ಸ್ವಿಮ್ಮಿಂಗ್ ಪೂಲ್ ಅಂತೆ, ಸ್ವಿಮ್ಮಿಂಗ್ ಪೂಲ್. ಜೋಬಲ್ಲಿ ನಯ್ಯ ಪೈಸಾ ಇಲ್ಲ, ಚಿಲ್ಲರೆ ಇಲ್ಲ, ಏನಿಲ್ಲ, ಇವನ ಹತ್ರ ಸ್ವಿಮ್ಮಿಂಗ್ ಪೂಲ್ ಅಂತೆ. ನನ್ನ ಮಗನೇ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗಕ್ಕೆ ದುಡ್ಡು ಕೊಡ್ಬೇಕು ಕಣೋ, ಇದು ಫ್ರೀ ಫ್ರೀ ಪಾರ್ಕ್, ಗೊತ್ತಾಯ್ತಾ? ಫ್ರೆಂಡ್ಸ್, ಪಾರ್ಕಲ್ಲಿ ಆಟ ಆಡೋದು ಪಾರ್ಟ್ ಟೂ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ ಹೇಳಿ. Okay friends, tata, bye bye, see you, take care.